ಮೊಟ್ಟೆ ಕೊಡೋದ್ರಕ್ಕ ಸ್ವಲ್ಪ ಜೋಶ್ ಜಾಸ್ತಿ ದನ. ಆಯೋಕ ಸ್ಟಾರ್ಟ್ ಮಾಡಿಕೊಂಡು ಸಾಕಿರೋರ್ ಮೇಲೇನೆ ಬಿದ್ದು ಅಂತಂದ್ರೆ ಕತ್ಕೆನೇನೆ. ಕತ್ತು ಏಲಾಡಬಾರ್ದು. ಈ ಏನಂತೀರಿ, ಜಿಂಕೆ ಜಿಂಕೆ ಕಿದ್ದಂಗೆ ಕತ್ತಿ. ಏಯ್ ಏಯ್, ಅವು ಅವು ನಾವು. ಆಮೇಲೆ ಈ ದನ ಆಕ್ಷನ್ ನೋಡ್ಬೋದು ನೀವು, ಸ್ವಲ್ಪ ಫಾಸ್ಟ್ ಐತೆ. ಯಾಕಂತಂದ್ರೆ ಇದು ಬಂದ್ಬಿಟ್ಟು ಸ್ವಲ್ಪ ಸಾಕಾಣಿಕೆನಲ್ಲಿ ಮುದ್ದು ಮುದ್ದಾಗಿ ಸಾಕಿರೋದು. ಹಾಲು, ಬೆಣ್ಣೆ, ಆಮೇಲೆ ಮೇಯ್ನ್ ಕೋಳಿ ಮೊಟ್ಟೆ ಕೊಡ್ತೀರಲ್ಲ, ಕೋಳಿ ಮೊಟ್ಟೆ ಕೊಡೋದ್ರಕ್ಕ ಸ್ವಲ್ಪ ಜೋಶ್ ಜಾಸ್ತಿ ದನ, ಆ ಕಾರಣಕ್ಕೆ.
ಹಸಿದೆ ಕೊಡ್ತೀರಾ ಸರ್?
ಹೌದು, ಇನ್ನೇನು ಬೇಯಿಸ್ಬಿಟ್ಟು ಕೊಡೋಣ ಮೇಡಮ್? <laughs> ಇಲ್ಲ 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 ಅಲ್ಲ, ತಪ್ಪೇನಿಲ್ಲ, ಪಾಪ ಗೊತ್ತಿಲ್ಲ ಕೇಳಿದ್ಕ. ಇರಮ್ಮ, ಹೌದು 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 ಹೌದು, ಇರ್ಲಿ, ಹೌದು ಹೌದು ಹೌದು. ಆಮೇಲೆ ಹಿಂಗೆ ಈಚೆ ಕಡ್ದಾಗ ಒಬ್ರು ಇಲ್ಲಿ ಇರಬೇಕು, ಇಲ್ಲ ಅಂತಂದರೆ ಎಗ್ಲಾಡ್ಕೊಂಡು ಇಲ್ಲ ಕೊಂಬ್ಗಿಂಬ್ ಬಾಗಕ್ಕೆ ಹಾಕೊಂಡು ಏಟ್ ಮಾಡ್ಕೊಳೋ ಚಾನ್ಸಸ್ಸು ಇರ್ತದೆ. ಇದು ಜಾತ್ರೆನಲ್ಲಿ ಮುಂದೆ ಬಿಡೋದ್ರಕ್ಕ ತಗೊಂಡಿರೋದು ಒಂಟಿ ಕರ. ಏಯ್, 4,01,000 ಕರ ಇದು. ಏಯ್ ಇರಮ್ಮ. ಆಮೇಲೆ ನೀವು ನೋಡ್ಬೋದು ಮೇಲೆ, ಆ್ಯಕ್ಚುಲಿ ಇದು ಕೂಟ ಇದ್ದಿದ್ದು. ಇವು ಕೂಟ ಎಲ್ಲಿದ್ದಿದ್ದು ಅಂತಂದರೆ, ಇರು ಯಪ್ಪ ಮಧು, ಏ ಕ್ಯಾಮ್ರಾ ಹಿಡ್ಕೊ ಬಾ. ಆವಾಗ ಕೊಚ್ಚಿ ಎದ್ನ ನೀವು.
ಫೋನ್ ಕೊಟ್ಕೊರ.
ನೀವು ಎದ್ನಿ ಅಂತೆ.
ನಾನು ಬರ್ತಾ ಇದ್ದೀನಲ್ಲ.
ಇರಮ್ಮ ಇರಮ್ಮ ಇರಮ್ಮ. ಆಮೇಲೆ ಕರುಗಳ್ಗ ಜಾತ್ರೆ ಟೈಮಲ್ಲಿ ಒಂದು 15-20 ದಿವಸ ಐತೆ ಅನ್ನಂಗೆ ಮಾತ್ರ ಮೊಟ್ಟೆ ಕೊಡ್ರಿ. ಕೆಲವ್ರು ಏನು ಮಾಡ್ತಾರೆ, ಈ ಓರಿಗಳ್ಕ ಬೀಜದವ್ರಿಗೆ ಕೊಟ್ಟಂಗೆ ವರ್ಷ 9 ಕಾಲ ಕೊಟ್ರಂದ್ರೆ ಆಯೋಕ ಸ್ಟಾರ್ಟ್ ಮಾಡಿಕೊಂಡು ಸಾಕಿರೋರ್ ಮೇಲೇ ಬಿದ್ದೋತವೆ. ಇದು ಬೀಜ ಇರೋದನ ಒಂದು ಸಮಯ ದನದ ಮೇಲೆ ಹೋಗಿ ಕಂಟ್ರೋಲ್ ಸಿಗ್ತದೆ. ಈ ಇವು ಎಲ್ಲ ಬೀಜ ಹೊಡೆದು ಬಣ್ಣ ಎಲ್ಲ ಮಾಡಿರ್ತೀರಲ್ಲ, ಇವಕ್ಕೆ ಕೋಳಿ ಮೊಟ್ಟೆ ಕೊಡೋದ್ರಿಂದ ಎಫೆಕ್ಟ್ಸ್ ಏನಂತಂದ್ರೆ ಆಯೋದಕ್ಕೆ ತಿರ್ಕೊಂತವೆ ಯಾರ್ಯಾರು ಮನೆಗಳಲ್ಲಿ. ಆಮೇಲೆ ಭುಜ ವಿಪರೀತ ಬಂದ್ಬಿಡ್ತದೆ. ಏನು ನಾವು ಭುಜ ಅಂತೀರಲ್ಲ, ಹೌದು, ಹಂಪು. ಆ ಹಂಪು ತುಂಬ ಬಂದ್ಬಿಡ್ತೈತೆ. ಆ ಕಾರಣಕ್ಕೆ ಸ್ವಲ್ಪ ಕೋಳಿ ಮೊಟ್ಟೆಗಳು ನೋಡಿಕೊಂಡು ಮಾಡ್ರಿ. ಒಂದು 15-20 ದಿನ ಜಾತ್ರೆ ಇದ್ದಾಗ ಮಾತ್ರ ಕೊಡ್ರಿ. ಆಮೇಲೆ ದೊಡ್ಡ ಎತ್ಕ ಕೆಲವರೆಲ್ಲನೂ ಕೊಟ್ಟು ಕೆಲವ್ರನ್ನ ಆದಿರೋದು ಬೇಜಾನ್ ಎಕ್ಸಾಂಪಲ್ಗಳವೆ. ಎಕ್ಸಾಂಪಲ್ ನಮ್ಮ ಶರತ್, ಕರೆಕ್ಟಪ್ಪ? ನಿಜಾನ ಸುಳ್ಳ?
ಏನಾಯ್ತು ಸರ್ ಅವ್ರಿಗೆ?
ನೋಡ್ರಿ, ನಮ್ಮ ಹುಡುಗನೇ ಪಾಪ ಇಲ್ಲಿ.
ಏನಾಯ್ತು ಸರ್ ಅವ್ರಿಗೆ?
ನಮ್ಮ ಹುಡುಗನೇನೆ ಕಡೆಯಲ್ಲಿ ಎತ್ತು ಕೊಟ್ಟಿದ್ದೆ. ಯಾರೋ ಹಿಂಗೆ ಇರ್ತಾರಲ್ಲ, ಈ ಕೆಲ್ಸಕ್ಕೆ ಬರ್ದವ್ರು ಅನ್ಬೇಕಾ ಇಲ್ಲ ಅವ್ರನ್ನ ಉತ್ತಮ್ರನ್ನ ಅನ್ಬೇಕಾ ಗೊತ್ತಿಲ್ಲ, ಏನೋ ಒಂದು ಹೇಳ್ಬಿಡ್ತಾರೆ. ಈ ಹುಡುಗರು ಚೆನ್ನಾಗಿ ಬರ್ತದೆ ಅಂತ ಕೊಟ್ಬಿಡ್ತಾರೆ. ಒಂದೆತ್ತು ಆಯಕ್ಕೆ ತಿರ್ಕೊಂಡ್ಬಿಟ್ಟಿತ್ತು. ಇವಾಗ ಬಿಟ್ಟವ್ರೆ, ಇವಾಗ ಕಂಟ್ರೋಲ್ ಆಗೈತೆ. ಕರೆಕ್ಟಾ? ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಮೊಟ್ಟೆ ಕೊಡೋದು ಒಂದು ತಕ್ಕ ಮಟ್ಟಕ್ಕೆ ಒಳ್ಳೇದು. ಯಾವಾಗ ಒಂದು 15 ದಿನ ಕೊಡಬೇಕು, ನಿಲ್ಸ್ಬಿಡ್ಬೇಕು. ನಾವು ಮಾಮೂಲಿ ಅದನ್ನ ಕಂಟಿನ್ಯೂ ಮಾಡಿದ್ರೆ ಹಂಸ ಅಂತೀರಿ ನಾವು ಅದನ್ನ, ಏನೋ ಕುಣಿಯೋದಿರ್ಬೋದು, ವರಿ ಇದಾಡೋದಿರ್ಬೋದು ಇರ, ಅದು ಮಾಡ್ದವಾಗ ಏನಾಗ್ತೈತೆ, ನಾವು ಏನೋ ಬಿಡು ನಾವು ಸಾಕಿರೋ ವರಿನೇ ಅಂತ ಬಿಡ್ತೀರಿ ಫ್ರೀಯಾಗ. ಕೊಂಬಲ್ದು ಅದು ಜೋಶ್ಗೆ ಅದು ಮಾಡೋದು, ಬಟ್ ಅದರಿಂದ ಆಗೋ ಎಫೆಕ್ಟ್ಸು ಪ್ರಾಣಗಳೇ ಕಳ್ಕೊಂಡಿರೋರು ಎಷ್ಟೊಂದು ಜನ ಅವ್ರೆ. ಆ ಕಾರಣಕ್ಕೆ ದಯವಿಟ್ಟು ಬೀಜದೋರಿಕ ನಾಟಿ ಮೊಟ್ಟೆ ಸೂಕ್ತ.
ಡೇಂಜರ್ ಇದೆ.
ಅದು ಹಸುಗಳ ಮೇಲೆ ಬಿಡೋದಿದ್ರೆ, ಹಸುಗಳ ಮೇಲೆ ನಿಂತೋಗಿದ್ರೆ ದಯವಿಟ್ಟು ಕೊಡಬೇಡ್ರಿ. ಆಮೇಲೆ ಈ ಸಿಂಗಲ್ ಕರುಗಳಕ್ಕಾಗಲಿ ಇಲ್ಲ ಕೂಟದ ಕರುಕ್ಕಾಗಲಿ ನಾವು ಕೊಟ್ಟವಾಗ ಏನಾಗ್ತೈತೆ ಅಂದರೆ, ನೋಡ್ರಿ ಇವಾಗ ಇದು ಅದಕ್ಕೆ ನೀನು ಎರಡಾಗದಲ್ಲಿ ಇವಾಗ ನೋಡ್ಬೋದು, ಅದ್ರ ಆಟ ಅದ್ರ ಇದು ಎಲ್ಲ ಆಯೋದೇನಿಲ್ಲ. ಇದ್ರನ್ನೇನೇ ನಾವು ಕಂಟಿನ್ಯೂ ಮಾಡ್ಕೊಂಡೇ ಬಂದ್ಬಿಟ್ಟು ಈಚೆಗೆ ಬಿಟ್ರೆ ಹೊಸಬ್ರ ಮೇಲೆ ಹೋಗೋದು, ಆಯೋದು ಕಲಿಯೋದು ಹಿಂಗೆಲ್ಲ ಮಾಡ್ತದೆ. ಗುಣ ಐತೆ ದನ, ಮುಂದೆ ಬಿಟ್ಟರೆ ಸೂಪರಾಗಿ ಇರ್ತೈತೆ.
ಎಷ್ಟು ವಯಸ್ಸಿರ್ಬೋದು ಸರ್ ಇದಕ್ಕೆ?
ಇದಕ್ಕೆ ಅಮ್ಮಮ್ಮ ಅಂದರೆ ಇವಾಗ ಎರಡಲ್ಲಿಗೆ ಬಿದ್ದೈತೆ. ಇವಾಗ ಇದ್ರದ್ದು 18 ತಿಂಗಳಿಂದ 24 ತಿಂಗಳ ಒಳಗೆ, 2 ವರ್ಷ ಮೇಲ್ಪಟ್ಟಂಗೆನೇನೆ, 2 ವರ್ಷ ಆಜು ಬಾಜಿನಲ್ಲಿ ಅಲ್ಲಾಗ್ತವೆ ಎರಡಲ್ಲಿಗೆ. ಇವಾಗ ಎರಡಲ್ಲು.
ಸರ್, ಈಗ ದನನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ರೀತಿ ರೈತರುಗಳು ಅಂದ್ರೆ ಹೆಂಗ್ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ರೀತಿ ಅದೊಂದು ಸ್ವಲ್ಪ ಒಂದು ಮಾಹಿತಿ ಕೊಟ್ರೆ ಚೆನ್ನಾಗಿರುತ್ತೆ.
ಮೇನ್ ಮೇಡಮ್ ಹಳ್ಳಿ ಕಾರಲ್ಲಿ ಬೇಕಾಗಿರೋದು ನೋಡ್ರಿ ಕತ್ತು.
ಯಾವುದು?
ನಾವೇನು ದುಡ್ಡು ಜಾಸ್ತಿ ದನಕ್ಕ ಅಂತ ಕೊಡೋದು ಯಾವ್ದಕ್ಕೆ ಅಂತಂದ್ರೆ ಕತ್ಕೆನೇನೆ. ಕತ್ತು ಏಲಾಡಬಾರ್ದು. ಈ ಏನಂತೀರಿ ಜಿಂಕೆ, ಜಿಂಕೆಕಿದ್ದಂಗೆ ಕತ್ತಿದ್ರೆ ಅದಕ್ಕೇನೆ. ಆಮೇಲೆ ಎರಡೇ ರೇಕ್ ಇರಬೇಕು ದನಕ. ಈ ಬೀಜ ಹೊಡೆದ ಮೇಲೆ ಗೊತ್ತಾಗಲ್ಲ ರೇಕ್ ನಮ್ಗೆ, ಯಾಕಂದ್ರೆ ಬಣ್ಣ ಒಂದೇ ಆಗ್ಬಿಡ್ತೈತಲ್ಲ, ಆ ಕಾರಣಕ್ಕೆ ರೇಕ್ ಗೊತ್ತಾಗಲ್ಲ. ಆಮೇಲೆ ಹಿಂದೆ ಪಂಚಮಿ ಅಂತಿರಲ್ಲ, ಈ ಪಂಚಮಿ ಇದು ಚೆನ್ನಾಗಿರ್ಬೇಕು, ಬೋಟ್ ಇರಬಾರ್ದು. ಪಂಚಮಿ ಬಾಪ ವಿಡಿಯೋ ನೋಡ್ರಿ, ಇದು ಪಂಚಮಿ, ಇದು ನೀಟ್ ಇರಬೇಕು.
ಯಾವ್ದಿದೆ ಸರ್ ಈ ಸೈಡ್?
ಇಲ್ಲಿ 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 ಅರ್ಧ ಚಂದ್ರಾಕಾರ ಇರಬೇಕು ಪಂಚಮಿ. ಆಮೇಲೆ ಮೇಯ್ನ್ ದನ ಎಲ್ಲದಕ್ಕನ ಮೇಯ್ನ್ ಗುಣ ಇರಬೇಕು. ಯಾರೇ ಬಂದು ಮುಟ್ಲಿ ಗುಣ ಇರೋ ದನನೇನೆ.
ಅಂದ್ರೆ ಹೆಂಗ್ ಗೊತ್ತಾ ಸರ್, ಫೀಲ್ ಆಗುತ್ತಾ ಮುಟ್ಟಿದ್ರೆ?
ಇವಾಗ ನೀನ್ ಮುಟ್ಟಿದ್ರೆ ಸುಮ್ಮನೆ ಇರಿಲ್ಲ, ಅದೇ ಗುಣ.
ಅದೇ.
ಎಗರ್ಸು ಹೋದ್ರೆ ಗುಣ ಇಲ್ಲ ಅಂತ. ಅಲ್ಲ ಮೇಡಮ್, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ಸ್ವಲ್ಪ ಈ ಹಾರ್ಶ್ ಅನ್ಸುತ್ತೆ ನಿಮ್ಗೆ, ಯಾಕಂದ್ರೆ ಗುಣ ಅಂದ್ರೆ ಅಷ್ಟೇನೆ. ಇವಾಗ ನೋಡ್ರಿ, ಎಲ್ಲಾದ್ರೂ ಮುಟ್ರಿ ನೀವು, ದನ ಬಾಯಿ ಮಾತು ಇಲ್ಲ ಅಂತ ಯಾರು ಹೇಳ್ತಾರೆ, ಅದು 100% ತಪ್ಪದು. ದನಕ್ಕೆ ಬಾಯಿ ಮಾತು ಐತೆ.
ಓಕೆ.
ಅದು ಸಾಕಿರೋರ ಹತ್ರ ನೋಡ್ರಿ, ಈ ಸ್ಪರ್ಶ ಐತಲ್ಲ, ಇದೇನೇನೆ ಏನು ಇವಾಗ ಕೆಲವು ಕಾಯಿಲೆಗಳಿಗೆಲ್ಲನೂ ದನದ ಜೊತೆ ಸ್ಪಂದನೆ ಮಾಡಿದ್ರೆ ಕಾಯಿಲೆಗಳು ಬರಲ್ಲ ಅಂತೀರಲ್ಲ, ನೋಡ್ರಿ ಇವಾಗ ಇದು ಆ ದನದಲ್ಲಿರ್ತಕ್ಕಂಥ ಶೆಕೆ ಅಂಶ ಅಂದ್ರೆ ಅದು ಇದರಲ್ಲಿ ಗ್ಲ್ಯಾಂಡ್ಸ್ ಅಲ್ಲಿ ಹುಟ್ಟುತ್ತೆ. ಅದೇನಂತಂದ್ರೆ ಸೊಳ್ಳೆಗಳಿಂದ ಪ್ರೊಟೆಕ್ಷನ್ನು, ಈ ನೊಣದಿಂದ ಪ್ರೊಟೆಕ್ಷನ್ ಆಗೋದಕ್ಕೆ ಬರ್ತಕ್ಕಂಥ ಜೆಲ್ಗಳು. ನಾವು ಅತಿ ಜಾಸ್ತಿ ನಾವು ಶೋಕಿ ಮಾಡೋದಕ್ಕೋಸ್ಕರ ದನನ ಸೋಪ್ ಹಾಕಿ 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 ತೊಳೆದ್ರೆ ಅವಕ್ಕೆ ಎಷ್ಟೋ ರೋಗ ನಿರೋಧಕ ಶಕ್ತಿ ಕಳ್ಕೊಂಡ್ಬಿಡ್ತೈತೆ ದನ. ಇರಮ್ಮ, ಅಯ್ಯಯ್ಯ, ರೋಗ ನಿರೋಧಕ ಶಕ್ತಿನೇ ಕಳ್ಕೊಂಡ್ಬಿಡ್ತೈತೆ ದನ. ಇದು ಒಬ್ರನ್ನ ಕೇಳ್ತೈತೆ, ಜೊತೆನಲ್ಲಿ ಒಬ್ರು ಇರಬೇಕು ಅಂತ. ಗೊತ್ತಾಗುತ್ತಲ್ಲ ನಿಮಗೆ? ಯಾರಾದ್ರೂ ಪಕ್ಕ ಬಂದ್ರೆ ನೋಡ್ರಿ ಹೆಂಗಾಡ್ತದೆ ದನ. ಗುಣ ಐತೆ 100%.
ಸರ್, ಕೊಂಬಿನ ಬಗ್ಗೆ ನೀವು ಒಂದು ನಾನು ವಿಡಿಯೋ ನೋಡಿದೆ ಸರ್, ನನ್ನ ವಿಡಿಯೋದಲ್ಲಿ ಹೇಳಿದ್ದು ಕೊಂಬಿನ ಬಗ್ಗೆ ನೀವು ತುಂಬಾ ಚೆನ್ನಾಗಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರಿ ನೀವು.
ಮುಂದೆ ಬಿಡಕ್ ಅಂದ್ಬಿಟ್ಟು ಇಲ್ಲ, ನೆಕ್ಸ್ಟ್ ಮಾಡಿಸ್ಬೇಕು ಇನ್ನೊಂದು ಜೊತೆ ಕೊಂಬಾಡೋವಾಗಿನ ಅದೊಂದು ವೀಡಿಯೋ ಮಾಡಿಬಿಡ್ರಿ, ನಿಮ್ಮ ಚಾನಲ್ಗೆ ಕೊಡ್ತೀನಿ. ಹಾಂ, ಹ್ಞೂ, ಇದು ಉಜ್ಕೊಂಡು ಉಂಡು ಇರಮ್ಮ, ಇರ್ರ ಇರ್ರ, ಹೌದು ಹೌದು.
ಸರ್, ಕೊಂಬು ನೋಡಿನೇ ಸೆಲೆಕ್ಟ್ ಮಾಡ್ತಾರಾ?
ಇಲ್ಲ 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 ಇಲ್ಲ, ಕೊಂಬು ಅಂದರೆ ಕೊಂಬು ನೋಡಿ ಅಂತ ಸೆಲೆಕ್ಟ್ ಮಾಡಲ್ಲ. ಕೊಂಬು ಹೆಂಗಾದ್ರೂ ಇರಲಿ ಮೇಡಮ್, ಹಿಂಗಿರ್ಲಿ ಕೊಂಬು, ಕೊಂಬು ನೇರ ಮಾಡ್ಬೋದು. ಇವಾಗ ಅದು ಬಂದ್ಬಿಟ್ಟೈತೆ, ಅದೆಲ್ಲ ಏನು ತೊಂದರೆ ಇಲ್ಲ. ಕೊಂಬು ಮಾಡೋದು ಆ ಕಾಲದಲ್ಲಿ ಕೊಂಬು ಮಾಡೋದು ಗೊತ್ತಿರಲಿಲ್ಲ. ಆಮೇಲೆ ಕಾಲ್ ಕಂಬಗಳು, ಕಾಲ್ ಕಂಬ ಕರೆಕ್ಟಾಗಿರ್ಬೇಕು. ಓರಿ ಸೆಲೆಕ್ಷನ್ ಅಲ್ಲಿ ಮೇಯ್ನ್ ಅದೇ ಇರೋದು, ಕಾಲ್ ಕಂಬ. ಈ ಕಾಲು ಒಂದು ಕಾಲು ಒಂದು ಕಾಲು ಹೊಡಿಬಾರ್ದು, ನೇರವಾಗಿರ್ಬೇಕು. ಮೆರವಣಿಗೆನ ಕುಣಿಬೇಕು. ಇದೇ ಬ್ಯಾಂಡ್ ಸೆಟ್ ಹಿಡ್ಕೊಂಡು ಈ ದನ ಬರ್ತಾ ಇದ್ರೆ ನೋಡಕ್ ನಾಲ್ಕು ಕಣ್ ಸಾಲಲ್ಲ. ಕುದುರೆ ಏನ್ ನಡಿಗೆ ಅದ್ ನಡಿಗೆ ಐತೆ. ಇಲ್ಲಿ ಬಿಡೋರಿಲ್ಲ, ಜನ ಬೇರೆ ಇದ್ದೀರಾ, ಅದಕ್ಕೆ ತಕ್ಕಾದವ್ರು ಬೇಕು. ಇವಾಗ ನೋಡ್ರಿ, ಅವಾಗ ಆ ಹುಡುಗನ ಹಿಡ್ಕೊಂಡು ಹಿಂಗ್ ಬಂದೆ, ಇಲ್ಲೇನೋ ನಾನೇ ಇದ್ದಿದ್ದು ಸೊರ, ನಾನೇ ಇಲ್ದಿರ ಅವ್ರು ಹಂಗೆ ಎಳ್ಕೊಂಡ್ ಬಂದಿದ್ರೆ ಯಾರ್ಕನ ಒಬ್ರು ಕಿಕ್ಕಿರೋದು. ಜೋಶಲ್ಲಿ ಎತ್ಕೊಂಡು ಹೋದವಾಗ ತಡಿಯೋಕ್ಕಾಗಲ್ಲ, ಹಗ್ಗ ಬಿಟ್ಬಿಡ್ತಾರೆ.
ಹೌದು.
ಆವಾಗ ಸುಮ್ಮನೆ ನೋಡ್ರಿ, ಇಂಥ ಒಳ್ಳೆ ದನಕ್ಕೆಲ್ಲನೂ ಒಂದೊಂದು ಹೆಸರು ಬಂದ್ಬಿಡ್ತದೆ. ಇವಾಗ ಆಯೋದಾಗಿದ್ರೆ ಇಷ್ಟೊತ್ತವರೆಗೂ ಇರೋದಾ ದನ?
ಇಲ್ಲ.
ಸಿಂಪಲ್ ಆಗಿ ಯೋಚನೆ ಮಾಡ್ರಿ. ಈ ಮೊಟ್ಟೆ ಕೊಟ್ಟು ಕೆಲವ್ರ ಮನೆಗಳಾಗ ಅವ್ರಾಗ ಅವ್ರು ಮಾಡ್ಕೊಳೋದು. ಬೀದಿಯಾಗ ಹೋಗೋ ಮಾರಮ್ಮ ನಮ್ಮ ಮನೆವರೆಗೂ ಬಂದು ಹೋಗಮ್ಮ ಅಂತ ಮಾಡ್ಕೊಳೋ ಕೆಲ್ಸಗಳವೆಲ್ಲನೂ. ಹೌದಾ ಇಲ್ಲ?
ಖಂಡಿತ.
ಇನ್ನ ಒಂದೈತೆ, ಊರ್ಕೊಂಟವ ಗೀರ್ಕೊಂಟವ ಅಂತ ಹಂಗೆ. ಅವು ಇನ್ನೊಂದು ಜೊತೆ ಕರಾವೆ ತೋರಿಸ್ತೀನಿ.
ನಾವು ಈ ಕಡೆ ಬಂದ್ಬಿಡ್ಲಾ?
ಹೌದು ಹೌದು, ಮುಂದೆ ಇರಬೇಡ್ರಿ.